ಇವತ್ತು ಪೆನ್ ಡ್ರೈವ್ ಕೇಸೇ ತೆಗೆದುಕೊಳ್ಳಿ, ಈಗಾಗಲೇ ಎಸ್ ಐ ಟಿ ರಚನೆ ಆಗಿದೆ. ಅವರು ತಮ್ಮ ತನಿಖೆಯನ್ನಿದೆ, ತನಿಖೆ ಮಾಡ್ತಾ ಇದ್ದಾರೆ. ತನಿಖಾ ವರದಿ ಬರಲಿ, ಯಾರ್ಯಾರು ತಪ್ಪಿತಸ್ಥರಿದ್ದಾರೆ ಅವರಿಗೆ ಶಿಕ್ಷೆ ಆಗೇ ಆಗ್ತದೆ. ಈ ನೆಲದ ಕಾನೂನು ಎಲ್ಲರಿಗೂ ಒಂದೇ ಇದೆ. ಪ್ರತಿಪಕ್ಷಗಳು ಆ ತನಿಖೆ ಏನಿದೆ, ತನಿಖೆಯನ್ನು ದಾರಿ ತಪ್ಪಿಸಬೇಕು ಅನ್ನುವಂಥ ರೀತಿಯಲ್ಲಿ ದಿನನಿತ್ಯ ಒಂದು ಮಾಜಿ ಮುಖ್ಯಮಂತ್ರಿ ಅವರಾಗಿ ಕುಮಾರಸ್ವಾಮಿ ಅವರು ಏನು ಹೇಳಬೇಕಾಗಿದೆ, ಅವ್ರು ಏನು ಇವತ್ತು ಆರೋಪ ಇದೆ, ಅತ್ಯಂತ ಒಂದು ಇದೊಂದು ಹೀನವಾದಂಥ ಒಂದು ಕೃತ್ಯ. ಈ ಕೃತ್ಯಕ್ಕೆ ಪ್ರತಿಯೊಬ್ಬರೂ ಖಂಡಿಸಲೇಬೇಕು. ಮತ್ತು ಇದರಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ ಅವರೆಲ್ಲರಿಗೆ ಶಿಕ್ಷೆ ಆಗಲೇಬೇಕು. ಪಾರದರ್ಶಕವಾಗಿ ತನಿಖೆ ನಡೀತಾ ಇದೆ. ಇವತ್ತು ಮುಂದೇನೂ ಇವತ್ತು ಇದನ್ನು ತಾರ್ಕಿಕ ಹಂತಕ್ಕೆ ತೆಗೆದುಕೊಂಡು ಹೋಗಿ ಆರೋಪಿಗಳಿಗೆ ಮತ್ತು ಇದರಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ, ಇದರಿಂದ ಯಾರ್ಯಾರ ಕೈವಾಡ ಇದೆ, ಇದು ಗೊತ್ತಿದ್ದು ಯಾರು ಇದಕ್ಕೆ ಪರೋಕ್ಷವಾಗಿ ಬೆಂಬಲ ಕೊಟ್ಟಿದ್ದಾರೆ ಅಂಥವರೆಲ್ಲರಿಗೆ
ಕುಮಾರ್ ನಾಯಕ್ ಅಂಜೂರ ಕೃಷಿ ಮಾಡಿ ಎಕರೆಗೆ ಮೂರು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಇವತ್ತು ಕಾನೂನು ತನ್ನ ಅವ್ರ ಮೇಲೆ ಕ್ರಮ ಜರುಗಿಸ್ತದೆ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸಿ ಎಂ ಈಗ ಪಿ ಎಮ್ಗೆ ಇನ್ನೊಂದು ಲೆಟರ್ ಬರೆದಿದ್ದಾರೆ ಸರ್, ಅವರ ಡಿಪ್ಲೊಮೆಟಿಕ್ ಪಾಸ್ಪೋರ್ಟನ್ನು ಕ್ಯಾನ್ಸಲ್ ಮಾಡಬೇಕು ಅಂತ.
ಸರ್, ಈಗ ಅವ್ರು ಹೇಳ್ತಾ ಇರೋದು ಅದೇ ಸರಿ. ಮುಖ್ಯಮಂತ್ರಿಗಳು ಇವತ್ತು ಬೆಳಿಗ್ಗೆ.
ಕೇಂದ್ರದಿಂದ ಅಷ್ಟರ ಮಟ್ಟಿಗೆ ಸಹಕಾರ ಸಿಗ್ತಿಲ್ಲ ಅಂತ ಒಬ್ಬ ಮುಖ್ಯಮಂತ್ರಿಗಳೇ ಪತ್ರ ಬರೆದ್ರು ಕೂಡ ಕೇಂದ್ರದಿಂದ ಪ್ರತಿಕ್ರಿಯೆ ಬರಲ್ಲ. ಅವರ ಡಿಪ್ಲೊಮೆಟಿಕ್ ಪಾಸ್ಪೋರ್ಟ್.
ನೋಡಿ, ಎಷ್ಟೊಂದು ಗಂಭೀರವಾದಂಥ ಪ್ರಕರಣ ಇದು ಇದೆ ಅಂತ ಹೇಳಿದರೆ, ಕೇಂದ್ರ ಸರ್ಕಾರ ಸ್ವಯಂ ಪ್ರೇರಣೆಯಿಂದ ಅವರ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಏನಿದೆ ಅದನ್ನು ರದ್ದು ಮಾಡಬೇಕು. ಅವರಿಗೆ ಇಂಟರ್ಪೋಲ್ ಮುಖಾಂತರ ಈಗಾಗಲೇ ಅವ್ರ ಮೇಲೆ ಇವತ್ತು ಎಫ್ ಐ ಆರ್ ದರ್ಜಾಗಿದೆ. ಸಂತ್ರಸ್ತೆಯರು ಇವತ್ತು ದೂರು ಕೊಟ್ಟಿದ್ದಾರೆ. ಈ ಒಂದು ಪ್ರಕರಣದಲ್ಲಿ ಜನರಲ್ಲಿ, ಮಹಿಳೆಯರಲ್ಲಿ ಒಂದು ವಿಶ್ವಾಸ ಮೂಡಿಸುವಂಥ ಕೆಲಸ ಆಗಬೇಕು ಅಂತ ಹೇಳಿದರೆ ಇವತ್ತು ಇಂಟರ್ಪೋಲ್ ಮುಖಾಂತರ ಅಪರಾಧಿಯನ್ನು ಅಲ್ಲಿಂದ ಕರ್ಕೊಂಡು ಬಂದು ಕಾನೂನಿನ ಪ್ರಕಾರ ಕ್ರಮ ಜರುಗಿಸುವಂಥ ಒಂದು ಕೆಲಸ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಅದಕ್ಕೆ ಕೇಂದ್ರ ಸಹಕಾರ ಮಾಡಬೇಕು ಅಂತೇಳಿ ಒತ್ತಾಯ ಮಾಡ್ತೇನೆ.
ಸರ್, ಈಗ ಅವರು ಬಿಜೆಪಿ ಅವರು ಆ ಪತ್ರದ ವಿಚಾರವಾಗಿ ಒಂದು ರಿಯಾಕ್ಟ್ ಮಾಡಿದ್ದಾರೆ. ಸಂತೇಲಿ ಪತ್ರ ಬರೆಯೋದಲ್ಲ, ಕಾನೂನುಗಳನ್ನ ತಿಳ್ಕೊಂಡು ಮಾತಾಡಬೇಕು ಸಿ ಎಂ.
ಅದ್ರ ಏನು ಅರ್ಥ ಅಂತೇಳಿ ಅವರು ಉತ್ತರ ಕೊಡಲಿ. ಅವ್ರು ಏನು ಹೇಳ್ಬೇಕಂತಾರೆ ಅವರು? ಇವತ್ತು ಅವರಿಗೆ ಅಷ್ಟು ಬದ್ಧತೆ ಇದ್ದರೆ ಅವ್ರೀಗ ಕರ್ಕೊಂಡು ಬಂದು ಪೊಲೀಸರಿಗೆ ಹ್ಯಾಂಡ್ ಓವರ್ ಮಾಡಬೇಕಾಗಿತ್ತು, ಯಾಕೆ ಮಾಡಿಲ್ಲ? ಸುಮ್ಮನೆ ತೋರಿಕೆಗೆ ಮಾತ್ರ ಬಾ ಅಂದರೆ ಆಯಿತಾ? ಇಷ್ಟೊಂದು ಇವತ್ತು ಗಂಭೀರವಾದಂಥ ಒಂದು ಪ್ರಕರಣ ಆಗಿದೆ, ಇಡೀ ದೇಶ ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದೆ. ಇಂಥ ಪರಿಸ್ಥಿತಿಯಲ್ಲಿ ಇವತ್ತು ಇದನ್ನು ದಾರಿ ತಪ್ಪಿಸುವಂಥದ್ದು, ಇವತ್ತು ಜನರ ಗಮನ ಬೇರೆ ಕಡೆ ಸೆಳೆಯುವಂಥ ರೀತಿಯಲ್ಲಿ ಪ್ರತ್ಯಾರೋಪಗಳನ್ನು ಮಾಡುವಂಥದ್ದು ಇವತ್ತಿದು ಕಾನೂನಿಗೆ ಮಾಡಿದಂಥ, ಜನರಿಗೆ ಮಾಡಿದಂಥ, ಮಹಿಳೆಯರಿಗೆ ಮಾಡಿದಂಥ ಒಂದು ಅಪಮಾನ.
ಅರ್ಥ ಮಾಡಿಕೊಳ್ಳಬೇಕು. ಕಾನೂನು ತನ್ನ ಕೆಲಸ ಮಾಡಲಿ ಅಂತೇಳಿ ಅದಕ್ಕೆ ಎಲ್ಲರೂ ಸಹಕಾರ ಮಾಡಬೇಕು ಅಂತೇಳಿ ಒತ್ತಾಯಿಸ್ತೇನೆ.
ಸರ್, ಈ ಪ್ರಕರಣದಲ್ಲಿ ಎಲ್ರಿಗೂ ಶಿಕ್ಷೆ ಆಗಬೇಕು, ಎಲ್ಲರೂ ವಿರುದ್ಧ ಕ್ರಮ ಆಗಬೇಕು ಅಂತ ಇದ್ದೀರಿ. ಪೆನ್ ಡ್ರೈವ್ ಲೀಕ್ ಮಾಡಿದ್ದು ಕೂಡ ಅಷ್ಟೇ ಅಪರಾಧ ಅಲ್ವಾ? ಅವ್ರ ಮೇಲೆ ಯಾಕೆ ಕ್ರಮ ಆಗ್ತಾ ಇಲ್ಲ ಅಂತ.
ನೋಡಿ,
ಈಗ ಅವ್ರನ್ನ ಬಂಧಿಸಲ್ಲ, ಅವ್ರಿಗೆ ನೋಟಿಸ್ ಕೊಟ್ಟರು ಬಂಧನ ಆಗಲ್ಲ.
ನಾನು ಈಗಾಗಲೇ ಹೇಳಿದ್ದೇನೆ, ಯಾರು ಮುಖ್ಯ ಈ ಪ್ರಕರಣದ ಮುಖ್ಯ ಆರೋಪಿ ಯಾರು? ಮುಖ್ಯ ಆರೋಪಿಗೆ ಶಿಕ್ಷೆ ಆಗಬೇಕಾ ಆಗಬಾರ್ದು ಹೇಳಿ? ಮುಖ್ಯ ಆರೋಪಿಗೆ ಶಿಕ್ಷೆ ಆಗೋದರ ಜೊತೆಯಲ್ಲಿ ಇವತ್ತು ಯಾರ್ಯಾರು ಕಾನೂನು ಉಲ್ಲಂಘನೆ ಮಾಡಿದ್ದಾರೆ ಇದರಲ್ಲಿ ಅಂಥವರೆಲ್ಲರ ಮೇಲೆ ಕ್ರಮ ಆಗಲಿ ಅನ್ನುವಂಥದ್ದೇ ಎಲ್ಲರ ಅಭಿಪ್ರಾಯನೂ ಇದೆ. ಅದಕ್ಕೆ ಎಸ್ ಐ ಟಿ ರಚನೆ ಆಗಿದೆ, ಕಾನೂನು ರೀತಿಯ ಕ್ರಮ ಆಗೇ ಆಗ್ತದೆ. ಯಾಕೆ ಶಂಕೆ ಮಾಡ್ತಾ ಇದ್ದಾರೆ ಇವತ್ತು?
ಈಗ ಇಡೀ ಪ್ರಕರಣ ಕಾನೂನಿನ ಚೌಕಟ್ಟಿನೊಳಗಡೆ ನಡೀತಾ ಹೋಗ್ತಾ ಇತ್ತು. ಎಲ್ ಆರ್ ಶಿವರಾಮೇಗೌಡ ಮತ್ತು ದೇವರಾಜೇಗೌಡರ ಆಡಿಯೋದಲ್ಲಿ D C M D K Shivakumar ಅವರು ಮಾತನಾಡಿರುವಂಥ ಒಂದು ವಿಚಾರ ಇಟ್ಕೊಂಡು ಇಡೀ ಪ್ರಕರಣ ರಾಜಕೀಯಗೊಳ್ತು.
ನೋಡಿ, ಈಗಾಗಲೇ ಮಾನ್ಯ DK Shivakumar ಅವರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಇದಕ್ಕೆ ನನಗೆ ಯಾವುದೇ ರೀತಿಯ ಸಂಬಂಧವಿಲ್ಲ ಅಂತ ಹೇಳಿ. ಅದಕ್ಕೇನು ಮುಖ್ಯವಾದಂಥ ವಿಷಯ ಏನಿದೆ, ದೌರ್ಜನ್ಯ ಮಾಡಿದಂಥವ್ರು ಯಾರು, ಇವತ್ತು ಅತ್ಯಾಚಾರ ಮಾಡಿದಂಥವ್ರು ಯಾರು ಬೇಕಲ್ಲ, ಅದು ಅವ್ರ ಮೇಲೆ ಕ್ರಮ ಆಗಬೇಕು ಅನ್ನೋಂಥದ್ದು ಪ್ರತಿಯೊಬ್ಬರ ಒತ್ತಾಯ ಇರಬೇಕಾ? ಅಥವಾ ಇದನ್ನು ಯಾರು ದೂರು ಕೊಟ್ಟಿದ್ದಾರೆ, ಯಾರು ಇದನ್ನು ಹೊರತಂದಿದ್ದಾರೆ, ಯಾವುದು ಮಹತ್ವ ಇದೆ? ತಪ್ಪು ಮಾಡಿದರೂ ಶಿಕ್ಷೆ ಆಗಬೇಕಾ ಅಥವಾ ಇಲ್ಲ? ಅದು ಚರ್ಚೆ ವಿಷಯನೇ ಇಲ್ಲ. ಅದಕ್ಕೆ ಈಗಾಗಲೇ ಹೇಳ್ತಾ ಇದ್ದೇವೆ, ಈ ವಿಷಯದಲ್ಲಿ ಬೇರೆ ಯಾರಾದರೂ ಕಾನೂನನ್ನು ಉಲ್ಲಂಘನೆ ಮಾಡಿದರೆ ಆ ಕಾನೂನಿನ ಪ್ರಕಾರ ಅವ್ರ ಮೇಲೂ ಕ್ರಮ ಆಗಲಿ. ಆದರೆ ಇವತ್ತು ಅತ್ಯಂತ ಹೀನಾಯವಾದಂಥ ಒಂದು ಕೃತ್ಯ ಇದೆ, ಹೀನಸ್ ಕ್ರೈಮ್. ಆ ಹೀನಸ್ ಕ್ರೈಮಲ್ಲಿ ಯಾರು ಭಾಗಿಯಾಗಿದ್ದಾರೆ ಅಂಥವ್ರ ಬಗ್ಗೆ ಎಲ್ಲರೂ ಕಾನ್ಸಂಟ್ರೇಟ್ ಮಾಡಿ ಅವರಿಗೆ ಶಿಕ್ಷೆಗೆ ಒಳಪಡಿಸುವಂಥ ಒಂದು ಕೆಲಸ ಆಗುವಂಥದ್ದು ಭಾಳ ಇವತ್ತಿನ ಅತ್ಯವಶ್ಯಕವಾದಂಥ ಒಂದು ಕ್ರಮ ಸರ್ಕಾರ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಕ್ರಮ ಕೈಗೊಳ್ತಾ ಇದೆ.
ಸರ್, ಪ್ಜ್ವಲ್.